ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ. ಸೊ ಏಳನೇ ತಾರೀಕಿನವರೆಗೂ ಮಾಡಿಬಿಡ್ತಾರೆ.
ಅದೇ ಏನೋ ಎಕ್ಸ್ಟೆಂಡ್ ಆಗುತ್ತೆ ಸರ್ ದಿನ ಏಳನೇ ತಾರೀಕು ಇಲ್ಲ ಅಲ್ಲಿಗೆ
ನೋಡೋಣ, ಈಗ ಏಳನೇ ತಾರೀಕಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಇವತ್ತಿನವರೆಗೆ ನಿನ್ನೆವರೆಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ, ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ. ಹಾಂ, ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷನ,
ಹೌದು ಸರ್, ಒಂದು ಕೋಟಿ ಎಂಬತ್ತು ಲಕ್ಷ.
ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು. ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ,
ಸರ್ವರ್
ಟೆಕ್ನಿಕಲ್ ಪ್ರಾಬ್ಲಮ್.
ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಲಿಲ್ಲ. ಈಗ ಚ ಈಗ ಚುರುಕಾಗಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಇವತ್ತು ನಾಲ್ಕನೇ ತಾರೀಕಲ್ಲ, ನಾಲ್ಕು ಐದು ಆರು ಏಳು ಮೂರು ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ ನನಗೆ.
ಮೂರು. ಸರ್ ಈಗ ವಿಪಕ್ಷ
ಸರ್, ಈಗ
ಸರ್, ಈಗ
ನಾಯಕ
ಪ್ರಹ್ಲಾದ್ ಜೋಶಿ
ಬೆಳಗ್ಗೆ
ಸರ್ ಸರ್ ಈಗ
ಹೇಳ್ತಾರೆ ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನು Siddaramaiah ಮಾಡಿಸ್ತಾ ಇದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ
ಯಾರು?
ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ
ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ, ಕೇಂದ್ರದ ಕ್ಯಾಬಿನೆಟ್ ಸಚಿವ.
ಹೌದು ಮಂತ್ರಿ.
ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ?
ಅವ್ರ ಏಮ್ ಏನು?
ಅವರ ಉದ್ದೇಶ ಏನು?
ಅದು ಬಿಜೆಪಿ ಸರ್ಕಾರ ಸರ್.
ಅವರು ಜಾತಿ ಮಾಡ್ತಾರ, ಧರ್ಮ ಮಾಡ್ತಾರ, ಸಮಾಜ ಹೊಡಿತಾರ? ಈಗ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, socio economic and educational survey. Socio ಈಗ ನಿನ್ನ ನಿನ್ನ ನಿಮ್ಮ ಮನೆ ಇರ್ತದೆ ಅಂತ ಇಟ್ಕೊಳ್ಳಪ್ಪ. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಕೆಲಸಕ್ಕಿದ್ದಾರೆ, ಎಷ್ಟು ಜನ ಕೆಲಸಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ, ಇನ್ನೂ ಬಡತನ ಎಷ್ಟಿದೆ, ಜಮೀನಿದೆಯಾ ಇಲ್ವಾ, ನಿರುದ್ಯೋಗಿಗಳಾಗಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕಾ ಬೇಡ? ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗಬೇಕಾ ಬೇಡ? ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಆ ಕೇಂದ್ರದ ಮಂತ್ರಿ ಆಗಿದ್ದಾರೆ, ಇಷ್ಟು ಗೊತ್ತಾಗಲ್ಲ ಅಂದರೆ ಹೆಂಗೆ?
ಅಲ್ಲ, ಅವು ಕಾಂತರಾಜು ವರದಿಯನ್ನು
ಅಂದ್ರೆ ನಿಮ್ಮ ಕುರ್ಚಿ ನಿಮ್ಮ ಕುರ್ಚಿನ
ಈಗ ಜಾತಿ ಒಡೆಯೋದು ಹೆಂಗೆ ಹೆಂಗೆ ನಾವು ಹೇಳಪ್ಪ? ಅದು ನಿಮ್ಮ ನಿಮ್ಮ ನೀವು ನಿಮ್ಮ ಪ್ರಕಾರ ನಾವು ನಾವು ಹೆಂಗೆ ಜಾತಿ ಹೊಡಿತೇವೆ?
ಅಲ್ಲ ಅಲ್ಲ ನಮ್ಮ ಪ್ರಕಾರ ಅಲ್ಲ, ಅವ್ರು ಹೇಳ್ತಾ ಇರೋದು ಕ್ರಿಶ್ಚಿಯನ್ ನಮ್ಮ ಸರ್ ಸರ್
ಅವ್ರು ಹೇಳೋದು ಬೇಡಪ್ಪ, ನೀ ಹೇಳಯ್ಯ.
ವಿಂಗ ಸರ್ ಅದು ಉಪಜಾತಿಗಳ ನಡುವೆ ವಿಂಗಡಣೆ ಆಗ್ತಾ ಇದೆ ಅಂತ ಸರ್.
ವಿಂಗಡಣೆ ಅಲ್ಲ, ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ
ಅವರು ಅವ್ರು ಹೇಳಿದ್ರೆ ಹಿಂಗೆ ಈ ಥರ ಜಾತಿ ಹೊಡಿತಾ ಇದ್ದಾರೆ,
ಉಪ ಅವ್ರ
ಹೇಳಿದ್ದಾರೆ ಸರ್. ಕ್ರಿಶ್ಚಿಯನ್ ಬ್ರಾಹ್ಮಣ,
ಉಪಜಾತಿಗಳನ್ನ ವಿಂಗಡಣೆ ಮಾಡ್ತಿವ್ರೆ ಅಂತ.
ಆ
ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಗೌಡ ಮಾಡಿರೋದೇ.
ಅದೆಲ್ಲ ತೆಗ್ದಾಕ್ಬಿಟ್ಟಿರಲ್ಲ.
ಹಾ ಹಾ
ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದ್ದೀಯ, ಕನ್ವರ್ಟ್ ಆಗ್ಬಿಡ್ತೀಯ. ಹಾಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನು ಮಾಡಲಿ? ಹಾಂ, ಏ
ಅಲ್ಲ, ಸರ್ಕಾರ ಆಪ್ಷನ್ ಕೊಡೋದು ಬೇಡ ಅಂತ ಸರ್ ಅವರು.
ಅಂಥದ್ದೊಂದು ಕಾಮ್ ಅಂಥದ್ದೊಂದು
ಕೇಳಪ್ಪ, ಇಲ್ಲಿ
ಅಲ್ಲ, ಅವ್ರು ಹೇಳೋದು
ಕಾಲಂ ಮಾಡ್ರೆ ಪ್ರಾಬ್ಲಮ್
ಸರ್ಕಾರ ಆಪ್ಷನ್
ಸರ್ಕಾರ ಆಪ್ಷನ್ ಅವ್ರು ಬರ್ಕೊಳ್ಳಿ.
ಅಲ್ವಾ ಸರ್?
ಕೊಟ್ಟಿರೋದಲ್ರಿ, ಇರೋದು ಹಿಂದೆ ಇದ್ದು ಹಿಂದೆ ಬರೆದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು.
ಹಾ.
ಕಾಂತರಾಜ್ ವರದಿ ಇತ್ತಲ್ಲ, ಅದ್ರಲ್ಲಿ ಬರೀಸಿದ್ರು ಇವೆಲ್ಲ.
ಈಗ ಒಕ್ಕಲಿಗ ಲಿಂಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡ್ರೆ ನಾವು ಜವಾಬ್ದಾರ? ಹಾಂ,
ಸ್ವಯಂ ಪ್ರೇರಿತರಾಗಿ ಅವರೇ ಹೇಳಿದ್ರು ಆ ಥರ.
ಅವರೇ ಅವರೇ ಹೇಳಿ ಬರ್ಕೊಂಡಿರೋದು.
ಈಗ ಅದನ್ನು ನೀವು ಮಾಡಿಫೈ ಮಾಡಿ ತೆಗೆದಾಕಿದ್ದಾರೆ.
ಬಟ್
ಈಗ ನಾವು ತೆಗ್ದಾಕಿದ್ದೀವಿ ನಂಬರ್ ಒನ್. ಅದಂದ್ರೆ ನಾನಂದರೆ ಕಮಿಷನ್ ಆಯೋಗ ತೆಗ್ದಾಕಿದೆ.
ಆಯೋಗ ಆಯೋಗ.
ಈಗ ನೀ ಏನು ಹೇಳ್ತೀಯ ಅದನ್ನು ಬರ್ಕೋತೀವಿ ನಾವು. ನೀನು ಒಕ್ಕಲಿಗ ಅಂತ ಹೇಳ್ತೀಯ, ಬ್ರಾಹ್ಮಣ ಅಂತ ಹೇಳ್ತೀಯ, ಕ್ರಿಶ್ಚಿಯನ್ ಅಂತ ಹೇಳ್ತೀಯ, ಲಿಂಗಾಯತ ಅಂತ ಹೇಳ್ತೀಯ, ಬರ್ಕೋತೀವಿ. ನೀ ಹೇಳ್ದದು ಬರ್ಕೋತೀವಿ. ಜಾತಿ ಹೊಡೆಯೋದು ಹೆಂಗೆ? ಹಾಂ, ಎಲ್ಲಪ್ಪ ನೀನು ಹೇಳು, ನೀನು ನೀನು ನಿನಗೆ ಅರ್ಥ ಆಯ್ತಾ?
ಇಲ್ಲ ಇಲ್ಲ, ಇದರಲ್ಲಿ ಜಾಸ್ತಿ ನಮ್ಗೆ ಅರ್ಥ ಆಗಿದೆ ಸರ್, ಅರ್ಥ ಆಗಿದೆ.
ಈಗ ನೀ ಹೇಳ್ದದ್ದು ಬರ್ಕೋತೀವಿ.
ಹೌದು,
ಜಾತಿ ಹೊಡೆಯೋದು ಹೆಂಗೆ? ಹಾಂ, ಸಿ ರಾಜಕೀಯವಾಗಿ ಏನಾರು ಹೇಳೋದು, ಜನಗಳಿಗೆ ದಾರಿ ತಪ್ಪಿಸೋದಂಥ ಕೆಲಸ ಮಾಡೋದು. ಈಗ ನೀನಂತ ನೀನೇ ದಾರಿ ತಪ್ಪಿಟ್ಟಿದೀಯ.
ನಾನೇನು ದಾರಿ
ಹೌದು, ಮತ್ತೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಅಲ್ಲ, ಅವ್ರು ಹೇಳಿದ
ಅವ್ರು ಹೇಳಿರೋದಂದ್ರೆ ಜಾತಿ ನಿನಗೆ ಅನಲೈಸ್ ಮಾಡೋಕೆ ಶಕ್ತಿ ಇಲ್ಲ ನಿನಗೆ, ಅಲ್ವಾ?
ಕಮ್ಯುನಿಕೇಟ್ ಮಾಡ್ತಾ ಇರೋದು ಅಷ್ಟೇ. ಅವ್ರು ಹೇಳಿರೋದನ್ನ
ಅಲ್ಲ, ಶಕ್ತಿ ಇದೆ, ಬಟ್
ಹೇಗೆ
ಅಲ್ಲ, ಅನಲೈಸ್ ಸರ್, ಅವ್ರು ಹೇಳಿರೋದನ್ನ
ರಿಯಾಕ್ಟ್ ಕೇಳ್ಬೇಕಲ್ಲ ಸರ್.
ಅದು
ಅವ್ರು ಹೇಳಿದ್ರೆ ಕೇಳ್ತಾ
ಕಮ್ಯುನಿಕೇಟ್ ಮಾಡ್ತಾ ಇರೋದು ಸರ್,
ಬೇರೆಯಪ್ಪ.
ಇದ್ದೀನಿ, ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ.
ನನ್ನ ನನ್ ನಿನಗೆ ಅರ್ಥ ಆಗಿದೆಯಾ?
ಕಮ್ಯುನಿಕೇಶನ್ ಅಷ್ಟೇ ಸರ್ ಇದು.
ಓಲಿ ನಾವು ಜಾತಿ ಹೊಡಿತಾ ಇದ್ದೀವಾ?
ನನಗೆ ಅರ್ಥ ಆಗಿದೆ ಸರ್, ನಮಗೆ ಅರ್ಥ ಆಗಿದೆ. ಇಲ್ಲ, ನಾವು ನೀವು ಜಾತಿ ಹೊಡಿತಾ ಇಲ್ಲ.
ಹೊಡಿತಿಲ್ಲ, ಕನ್ಸಿಡರ್ ಮಾಡ್ತೀರಾ ಅಂತ ಸರ್.
ಹಂಗೆ ದಯಮಾಡಿ ಹಂಗೆ ಬರೀರಿ, ಜಾತಿ ಹೊಡಿತಾ ಇಲ್ಲ ಅಂತ ಬರೀರಿ.
ಹಾ, ಅಲ್ಲಲ್ಲ, ಬಟ್ ಅವ್ರಿಗೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.